ನಮಸ್ಕಾರಗಳು. ಯಾವತ್ತು ಕಾಮಿಡಿ ವಿಡಿಯೋಗಳನ್ನು ಜಾಸ್ತಿ ಮಾಡುತ್ತಿದ್ದ ನಮಗೆ ಇವತ್ತೊಂದು ಹೊಸ ವಿಷಯ ಸಿಕ್ಕಿದೆ. ಅದೇನೆಂದರೆ ಭತ್ತದ ಕೃಷಿಯ ಬಗ್ಗೆ ಅರಿವು ಮೂಡಿಸುವ ಒಂದು ಕಾರ್ಯಕ್ರಮ. ದೂರದ ಮಂಗಳೂರಿನಿಂದ ಸಂತ ಅಲೋಷಿಯಸ್ ITI ಕಾಲೇಜಿನ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದ ಮುಂದಾಳತ್ವವನ್ನು ವಹಿಸಿದವರು ನಮ್ಮ ಊರಿನವರೇ ಆದ ರೋಷನ್ ಡಿಸೋಜರ್ ಅವರು. ರೋಷನ್ ಡಿಸೋಜರ್ ಅವರು ಬೇರೆ ಯಾರೂ ಅಲ್ಲ, ಅವರು ಇದೇ ಸಂತ ಅಲೋಷಿಯಸ್ ITI ಕಾಲೇಜಿನ ಪ್ರಾಂಶುಪಾಲರು ಕೂಡ. ನಮ್ಮ ಊರಿನಲ್ಲಿ ನಶಿಸಿ ಹೋಗುತ್ತಿರುವ ಭತ್ತದ ಕೃಷಿಯನ್ನು ಇವರ ಕುಟುಂಬದವರು ನೆರೆಹೊರೆಯವರ ಸಹಕಾರದಿಂದ ಈಗಲೂ ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. ಜೊತೆಗೆ ತಮ್ಮ ವಿದ್ಯಾರ್ಥಿಗಳು ಕೂಡ ಈ ಭತ್ತದ ಕೃಷಿಯ ಮಹತ್ವವನ್ನು ತಿಳಿಯಬೇಕೆಂದು ಇವರ ಆಸೆ. ಗದ್ದೆಯನ್ನು ಮೊದಲೇ ಉಳುಮೆ ಮಾಡಿಕೊಂಡಿಟ್ಟಿದ್ದರು. ಜೊತೆಗೆ ಸ್ವಲ್ಪ ಮಕ್ಕಳಿಗೋಸ್ಕರ ಸ್ವಲ್ಪ ನೇಜಿಯನ್ನು ಕೂಡ ತೆಗೆದಿರಿಸಿದ್ದರು. ಮತ್ತೆ ಮಕ್ಕಳಿಗೆ ಗದ್ದೆಯಲ್ಲಿ ಆಟವಾಡಲು ಕೂಡ ಅವಕಾಶ ಮಾಡಿಕೊಟ್ಟಿದ್ದರು. ಆ ದಿನ ಪಕ್ಕದ ಶಾಲೆಗೂ ರಜೆ ಇದ್ದುದರಿಂದ ನೆರೆಹೊರೆಯ ಮಕ್ಕಳೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗದ್ದೆಯಲ್ಲಿ ಆಟವಾಡಿ ಸಂತೋಷದಿಂದ ಮಿಂದಿದ್ದರು. ಬನ್ನಿ, ಮುಂದಕ್ಕೆ ನಾವು ಪ್ರಾಂಶುಪಾಲರಾದ ರೋಷನ್ ಡಿಸೋಜರ್ ಅವರು ಮಕ್ಕಳಿಗೆ ಹೇಗೆ ಕೃಷಿ ಪಾಠ ಹೇಳಿಕೊಡುತ್ತಾರೆಂದು ಈ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ. ಕೊನೆಗೆ ಈ ಕಾರ್ಯಕ್ರಮ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.
ಅಲ್ವಾ? ಈಗ ನಮ್ಮ ಇವತ್ತು ಉದ್ದೇಶ ಏನಂತ ಹೇಳಿದ್ರೆ, ಭತ್ತ ನೀವು ಅಕ್ಕಿ ನೋಡಿದಿರಲ್ವಾ? ಅಕ್ಕಿ ಎಲ್ಲರೂ ನೋಡಿದ್ರಿ. ಅದು ಅಕ್ಕಿ ಹೇಗೆ ಆಗ್ತದೆ ಅಂತ ಗೊತ್ತಿಲ್ಲ. ಇದು ನೇಜಿ ಅಂತ ಹೇಳುದು ನೋಡಿ, ಇದು ಕಾಣ್ತದಲ್ಲ, ಇದು ನೇಜಿ. ಇದು ನೇಜಿ. ಈಗ ಇದು ಒಂದು ನೇಜಿ ಅಂತ ಹೇಳಿದ್ರೆ ಒಂದು ಭತ್ತದ ಬೀಜದಿಂದ ಮಾಡಿದ್ದು. ಒಂದು ಭತ್ತ, ಭತ್ತ ನೋಡಿದಿರಾ? ಅದನ್ನು ಮತ್ತೆ ಅಕ್ಕಿ ಮಾಡುದು. ಆ ಭತ್ತವನ್ನು ಮೊಳಕೆ ಒಡೆದು ಮತ್ತು ಗದ್ದೆಯನ್ನು ಹದ ಮಾಡಿ ಗದ್ದೆಯಲ್ಲಿ ಹಾಕುದು. ಅದೇನಕ್ಕೆ ಮೊಳಕೆ ಬರ್ತದೆ. ಮೊಳಕೆ ಬಂದ ನಂತರ ಈ ರೀತಿ ನೇಜಿ ಆಗ್ತದೆ. ಈಗ ಇದಕ್ಕೆ 29 ದಿವಸ ಆಯ್ತು ಇವತ್ತಿಗೆ. 28ರಿಂದ 30 ದಿವಸದ ಒಳಗಡೆ ಇದನ್ನು ತೆಗೆದು ಈಗ ನೇಜಿ ಹೀಗೆ ಹಾಕ್ತೇವೆ ನೋಡಿ. ಈಗ ತುಂಬಾ ಉಂಟು ಅಲ್ಲಿ, ಹೌದಲ್ಲ? ಇದನ್ನು ನಾವು ನೆಡ್ತೇವೆ. ನೆಡುವಾಗ ಇದರಲ್ಲಿ ಒಂದು ಅಥವಾ ಎರಡು, ಮೂರು ಮೂರು ತೆಗೆದು ದೂರ ದೂರ ನೆಡುದು. ಒಂದರಿಂದ ಒಂದು ಇನ್ನೊಂದು ಒಂದು ಕಡೆ ನೆಟ್ಟು ಇನ್ನೊಂದಕ್ಕೆ ಒಂದು 8 ಇಂಚ್ ಆದ್ರೂ ಇರ್ಬೇಕು, 8 ಇಂಚ್ ದೂರ ಅಷ್ಟು ಇಟ್ಟು ನೆಡುವಂಥದ್ದು. ಈಗ ಇದನ್ನು ನೇಜಿ ಅಂತ ಹೇಳ್ತೇವೆ. ಮತ್ತೆ ಭತ್ತ ಹಾಕುದು ಹೇಗೆ? ಇದು ಇನ್ನು ಬೆಳೆದು ಒಂದು 3 ತಿಂಗಳು ಬೆಳಿಬೇಕು. ಬೆಳೆದಾದ ನಂತರ ಈ ಒಂದರಲ್ಲಿ ತೆನೆ ಬರ್ತದೆ. ಈಗ ಇದು ಒಂದು ಬೀಜದಲ್ಲಿ, ಒಂದು ನೇಜಿಯಲ್ಲಿ ತೆನೆ ಬರ್ತದೆ. ಒಂದು ತೆನೆಯಲ್ಲಿ ತುಂಬಾ ಭತ್ತ ಆಗ್ತದೆ. ಸೊ, ಹಾಕಿದ್ದು ಒಂದು ಬೀಜ ನೋಡಿ ಎಷ್ಟಾಗ್ತದೆ. ಹಾಗಾಗಿ ತುಂಬಾ ಆಗ್ತದೆ. ಇದು ಯಾಕೆ ನಿಮಗೊಂದು ಇದರ ಅರಿವು ಬೇಕು ಅಂತ ಹೇಳಿದ್ರೆ, ಕೆಲವರಿಗೆ ಗೊತ್ತಿದೆ, ಕೆಲವರು ಗೊತ್ತಿಲ್ಲ. ನಾವು ಅಂಗಡಿಯಲ್ಲಿ ಹಣ ಕೊಟ್ಟರೆ ಅಕ್ಕಿ ಸಿಗ್ತದೆ, ಆದ್ರೆ ಅಕ್ಕಿ ಹೇಗೆ ಆಗ್ತದೆ, ರೈತರು ಎಷ್ಟು ಕಷ್ಟಪಡ್ತಾರೆ, ಅದಕ್ಕೆ ಎಷ್ಟು ಖರ್ಚುಂಟು ಅಲ್ವಾ, ಎಷ್ಟು ಖರ್ಚಾಗ್ಬೋದು. ಆದ್ರೆ ಅದನ್ನೆಲ್ಲ ನೋಡಿ ಎಲ್ಲರೂ ಮಾಡದಿದ್ರೆ ಊಟ ಮಾಡದೆ ಹೇಗೆ? ಇದೇನು ಇದರಲ್ಲಿ ಮೆಷಿನಲ್ಲಿ ತಯಾರಿಸ್ಲಿಕ್ಕೆ ಆಗ್ತದೆ ಅಕ್ಕಿ? ಇಲ್ಲ. ಭತ್ತ ಗದ್ದೆಯಲ್ಲಿ ಬೆಳೆದೇ ಆಗ್ಬೇಕು. ಹಾಗಾದ್ರೆ ರೈತರು ಎಷ್ಟು ಇಂಪಾರ್ಟೆಂಟ್ ನಮಗೆ, ಪ್ರತಿ ದಿನಕ್ಕೆ ಬೇಕಲ್ವಾ? ಹಾಗಾದ್ರೆ ನಾವಲ್ಲದಿದ್ರೆ ಯಾರೋ ಬೆಳೀತಾರೆ. ಆದ್ರಿಂದ ನಮಗೆ ಅದರ ಬಗ್ಗೆ ಒಂದು, ರೈತರ ಬಗ್ಗೆ ಒಂದು ಅವರಿಗೆ ಒಂದು ರೆಸ್ಪೆಕ್ಟ್ ಇರಬೇಕು. ಅವರು ಮಾಡುವ ಕೆಲಸ, ಅವರನ್ನು ಚೀಪಾಗಿ ನೋಡುವುದಲ್ಲ. ಅವರಿಗೆ ಅವರು ಮಾಡಿದ ಇದಕ್ಕೆ ಬೆಳೆಗೆ ಸರಿಯಾದ ಬೆಲೆ ಸಿಗುವುದಿಲ್ಲ, ಹಾಗೆಲ್ಲ ಇರ್ತದೆ. ಸೊ ಇದು ಒಂದು ನಿಮಗೆ ಅನುಭವಕ್ಕೋಸ್ಕರ ಇದನ್ನು ಮಾಡುವಂಥದ್ದು. ಈಗ ನೇಜಿ ಇದಿಷ್ಟು ಜಾಗದಲ್ಲಿ ನೇಜಿತ್ತು ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಇತ್ತು ಹೀಗೆ ನೇಜಿ. ಅದನ್ನೆಲ್ಲ ನಿನ್ನೆ ತೆಗೆದಿದೆ.
ತೆಗೆದು ಹೀಗೆ ನೋಡಿ, ಇದು ಇದನ್ನು ನೀವು ನೋಡ್ಬೋದು, ಇದು ಬೇರುಗಳು ಕಾಣ್ತದೆ ನೋಡಿ. ಇದು ತೆಗೆಯುವಾಗ ಇದು ಬೇರು ಕಟ್ಟಾಗಬಾರ್ದು, ಕಟ್ಟಾದ್ರೆ ಹೋಯ್ತು, ಜೀವ ಬರುದಿಲ್ಲ. ಅದಕ್ಕೋಸ್ಕರ ನೋಡಿ, ಈಗ ನೋಡಿ ನೋಡಿ, ಇದರಲ್ಲಿ ಭತ್ತ ಕಾಣ್ತದೆ, ಭತ್ತ. ಮೊಳಕೆ ಮೊಳಕೆ ಬರಿಸುವುದು ಹೇಗೆ ಅಂದ್ರೆ, ಈಗ ಭತ್ತವನ್ನು ಒಂದು ದಿವಸ ನೀರಿನಲ್ಲಿ ಇಡಬೇಕು, ನೆನೆಸ್ಲಿಕ್ಕೆ ಇಡ್ಬೇಕು. ನಾವು ಗೋಣಿಯಲ್ಲಿ ಕಟ್ಟಿ, ಇದರದ್ದು ಭತ್ತಿದ್ದು ಗೋಣಿ ಉಂಟಲ್ಲ, ಅದರಲ್ಲಿ ಕಟ್ಟಿ ನೀರಿನಲ್ಲಿ ಇಡುವುದು. ಮತ್ತೆ ಅದನ್ನು ಮೇಲೆ ತಂದಿಡ್ಬೇಕು, ಅದರ ನೀರೆಲ್ಲ ಹೋಗ್ತದೆ. ಮತ್ತು ಅದನ್ನು ಏನು ಮುಚ್ಚಿ ಇಡ್ಲಿಕ್ಕೆ ಉಂಟು, ಇದರಲ್ಲಿ ಮುಚ್ಚಿಡ್ಬೇಕು. ಆಗ ಬಿಸಿಗೆ ಏನು ಸ್ಟಾರ್ಟ್ ಆಗ್ತದೆ, ಮೊಳಕೆ ಹೊಡೆಯುತ್ತೆ. ಮೊಳಕೆ ಒಂದು ದಿವಸ ಬಂದ ನಂತರ ಮತ್ತೆ ಸಗಣಿ ನೀರು ಉಂಟಲ್ಲ, ಸಗಣಿ ನೀರು, ಸಗಣಿ ಗೊತ್ತುಂಟಲ್ಲ, ದನದ ಸಗಣಿ ನೀರನ್ನು ಅದಕ್ಕೆ ಹಚ್ಲಿಕ್ಕೆ ಉಂಟು. ಮತ್ತೊಂದು ದಿವಸ ಇಡ್ಬೇಕು. ನೆಕ್ಸ್ಟ್ ಡೇ ಅದು ಮುಂಗೆ ಬರ್ತದೆ, ಮೊಳಕೆ ಬರ್ತದೆ. ಅದನ್ನು ಮತ್ತೆ ಗದ್ದೆಯನ್ನು ಹೀಗೆ ಹದ ಮಾಡಿದ ನಂತರ ಹಾಕುವಂಥದ್ದು. ಆಗ ಅದು ಮೊಳಕೆ ಬರ್ತದೆ. ಅದಕ್ಕೆ 28 29 ದಿವಸ ಆಯಿತು. ಇವತ್ತು ತೆಗಿತೇವೆ, 30 ದಿವಸದ ಒಳಗೆ ತೆಗಿಬೇಕು. ಮತ್ತೆ ತೆಗೆದು ಬೇರೆ ಬೇರೆ ಕಡೆ ನಡ್ತೇವೆ ನಾವು. ಹಾಗೆ ಓಕೆ, ಗೊತ್ತಾಯ್ತಲ್ಲ ಇದಿಷ್ಟು ಇದರ ಬಗ್ಗೆ. ಉಳುವುದು ಹೇಗೆ ಅಂತ ಹೇಳಿದ್ರೆ, ಈಗ ಇದು ಟಿಲ್ಲರ್ ಇದೆ ನೋಡಿ, ಟಿಲ್ಲರ್ ಅಲ್ಲಿ ಅದರ ಎದುರು ಟೈರ್ ಇಲ್ಲಿ ಅದಕ್ಕೆ ಈಗ ಕಟ್ಟಿ ಉಂಟು ನೋಡಿ. ಹೂವಲ್ಲಿ ಕಟ್ಟಿ ಉಂಟು ಕಾಣ್ತದೆ ಕೆಳಗೆ. ಅದು ಬಹಳ ಶಾರ್ಪ್. ಇದು ಡೀಸೆಲ್ ಇಂಜಿನ್. ಈಗ ನಾವು ಎಂ ಎಂ ಅವರು ಇದ್ದೀರಿ, ಡೀಸೆಲ್, ಅದು ಡೀಸೆಲ್ ಇಂಜಿನ್. ಹೀಗೆ ಡೀಸೆಲ್ ಅಲ್ಲಿ ಆಪರೇಟ್ ಆಗ್ತದೆ, ಅದೇ ಇಂಜಿನ್ ಇದೆ. ಅದಕ್ಕೆ ಹಿಂದೆ ಕೋಣಗಳು, ಎತ್ತುಗಳು, ಎತ್ತುಗಳಿಂದ ಮಾಡ್ತಾರೆ. ಎರಡು ಜೊತೆ ಕೋಣವನ್ನು ಕಟ್ಟಿ ಅದಕ್ಕೆ ನೇಗಿಲು, ಇದು ನೊಗ ಹಿಂಡಿ, ನೊಗಕ್ಕೆ ನೇಗಿಲನ್ನು ಕಟ್ಟಿ ಉಳುವಂಥದ್ದು ಹಿಂದಿನ. ಆಗ ಒಂದಲ್ಲ, ಇಡೀ ಗದ್ದೆ ಉಳ್ಬೇಕಿದ್ರೆ ನಾಲ್ಕು ಜೊತೆ ಆದ್ರೂ ಬೇಕು. ಒಂದರ ಹಿಂದೆ ಒಂದರ ಹಿಂದೆ ಒಂದರ ಹಿಂದೆ ಹೋಗ್ತದೆ ಅದು. ಅದು ಅದಕ್ಕೆ ಕ್ರಮ ಇದೆ. ಉಳುವುದು ಹೇಗೆ ಅಂತ ಹೇಳಿದ್ರೆ, ಈಗ ಇಲ್ಲಿಂದ ಹೀಗೆ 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 ಉದ್ದಕ್ಕೆ ಉಳುವುದು ಅಂತ ಹೇಳಿದ್ರೆ, ಮತ್ತೆ ಅಡ್ಡಕ್ಕೆ ಹೋಗುದು. ಹೀಗೆ ಹೋದ ನಂತರ ಅದು ಹೀಗೆ ಬಂತಲ್ಲ, ಪುನಃ ಹೀಗೆ ಬಂದು ಹೀಗೆ ಬಂದು ಹೀಗೆ. ಈಗ ಇಲ್ಲಿ ನೊಗ ಹೋದ್ರೆ ನೆಕ್ಸ್ಟ್ ಟೈಮ್ ಬರುವಾಗ ಅದರ ಹತ್ರ ಒಳಗೆ ಬರ್ತದೆ, ಅಲ್ಲಿ ಹೊರಗೆ ಬರ್ತದೆ, ಇಲ್ಲಿ ಒಳಗೆ ಬರ್ತದೆ, ಅಲ್ಲಿ ಹೊರಗೆ ಬರ್ತದೆ, ಹಾಗೆ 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 ಅದು ಪುನಃ ಅದೇ ರೀತಿ ಹಾಗೆ. ಮುಂಚೆ ಎಲ್ಲ 7 8 ಸಾರಿ ಉಳ್ಬೇಕಿತ್ತು, ಒಂದು ಸಾರಿ ಇದು ಮಾಡಿ. ಈಗ ಇದರಲ್ಲಿ ಒಂದು 2 ಸಾರಿ ಮಾಡಿದ್ರೆ ಆಗ್ತದೆ. ಹಾಗೆ ಓಕೆ, ನೇಜು ತೆಗೆಯುವ. ದೂರ ದೂರ ನಿಲ್ಲಿ, ಸ್ವಲ್ಪ ಕೆಲವರು ಆ ಕಡೆ ಸಹ ನಿಲ್ಬೋದು, ಸ್ವಲ್ಪ ಈ ಕಡೆ ನಿಲ್ಲಿ. ಕಷ್ಟ ಆಗ್ತದೆ. ಎಲ್ಲರಿಗೂ ನಿಲ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಈಗ ನಿಮಗೆ ನೇಜು ತೆಗೆಯುವಾಗ ನೋಡಿ, ನಿಮಗೆ ಇದನ್ನು ಹೀಗೆ ಹೀಗೆ ತೆಗಿಬೇಕು. ಈಗ ಅವರು ಪ್ರಾಕ್ಟೀಸ್ ಆದರೆ ಹೀಗೆ ತೆಗಿತಾರೆ ನೋಡಿ, ಹೀಗೆ ತೆಗಿತಾರೆ, ಹೀಗೆ ತೆಗಿತಾರೆ. ಅದು ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು. ನೀವು ಹೀಗೆ ಒಂದು ಎರಡು ಒಂದು ಹೀಗೆ ಹೀಗೆ ಇಟ್ಟು ತೆಗಿಬೇಕು, ಹೀಗೆ ಹೀಗೆ ತೆಗಿ, ಹೀಗೆ ಎಳಿಬೇಕು ನೋಡಿ. ಇದನ್ನೇ ಬೇರು ಬರಬೇಕು, ಬೇರು ಕಟ್ಟಾಗಬಾರ್ದು. ಮತ್ತೆ ಇದನ್ನ ಏನ್ ಮಾಡ್ತಾರೆ ನೋಡಿ, ಈ ರೀತಿ ಇದರಲ್ಲಿ ಅಲ್ಲಿ ಅಲ್ಲಿ ಸಹ ಕೆಲವರು ಬನ್ನಿ.
ನಮ್ಮಲ್ಲಿ ಕ್ರಮ ಹೇಗೆ ಅಂತ ಹೇಳಿದ್ರೆ, ಊಟ ಇದು ತಿಂಡಿ ಇದು ಚಹಾ ಎಲ್ಲ ಕುಡಿದು ಮನೆಗೆ ಹೋಗಿ ಅಂತ ಅದು ಗೊತ್ತಾಗಬೇಕಂತ ನಿಮ್ಮನ್ನು ಇಲ್ಲಿ ಕೂತ್ಕೊಳ್ಳಿ, ಇಲ್ಲಾಂದ್ರೆ ಅಲ್ಲಿ ಸಹ ತಿನ್ಬೋದಿತ್ತು.
Thank you. So ಮಾತೆಲ್ಲ PACHHE PAJEER ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪ್ಲೆ, ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ.